Welcome back to my channel. ಎಲ್ಲರಿಗೂ ನಮಸ್ಕಾರ. Feb18ರಿಂದ 24ನೇ ತಾರೀಕುವರೆಗೂ 431ನೇ ರಾಯರದು ವರ್ಧಂತಿ ನಡೀತಿದೆ. ಸೊ ಈ 7 ದಿನಗಳ ಕಾಲ ನಾವು ರಾಯರಿಗೆ ಏನೇ ಸಂಕಲ್ಪ ಮಾಡಿಕೊಂಡ್ರು ಈ 7 ದಿನಗಳ ಕಾಲ ರಾಯರಿಗೆ ತುಪ್ಪ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ನಮಗೆ 7 ದಿನ ಮಾಡೋಕ್ಕಾಗಿಲ್ಲ ಅಂತಂದರೆ 3 ದಿನ, ಅಥವಾ ಈ 3 ದಿನವೂ ಮಾಡೋಕ್ಕಾಗಿಲ್ಲ ಅಂತಂದರೆ ನಾವು 24ನೇ ತಾರೀಕು ಒಂದು ದಿನ ಮಾಡಿದ್ರೂ ಸಾಕು. ಸಿಂಪಲ್ಲಾಗಿ ನಮ್ಗೆ ಎಷ್ಟು ಆಗುತ್ತೋ ಅಷ್ಟನ್ನ ಮಾಡ್ಕೋಬೋದು. ಇದು ಮೊದಲನೇ ದಿನ. ನಾನು ಈ ಸಲ 7 ದಿನಗಳ ಕಾಲ ಪೂಜೆ ಮಾಡ್ತಿದ್ದೀನಿ. ಇವತ್ತು ಮೊದಲನೇ ದಿನ ರಾಯರಿಗೆ ಪ್ರಿಯವಾದಂಥ ಕಡಲೆಬೇಳೆದು ಪ್ರಸಾದ ಮಾಡ್ತಿದ್ದೀನಿ, ಹಯಗ್ರೀವ. ಹಯಗ್ರೀವ ಪ್ರಸಾದ ಅಂತಂದರೆ ರಾಯರಿಗೆ ತುಂಬಾ ಇಷ್ಟ. ಈ 7 ದಿನಗಳು ನಾವೇನಾದ್ರು ಒಂದು ಸಂಕಲ್ಪ ಮಾಡಿಕೊಂಡು ರಾಯರಿಗೆ ಪೂಜೆ ಮಾಡಿದ್ರೆ ಅದು ಖಂಡಿತವಾಗೂ ನೆರವೇರುತ್ತೆ. ಸೊ ಹಾಗೆ ಇವಾಗ ಈಗ ಪಟ್ಟಾಭಿಷೇಕ ಹಾಗೆ ವರ್ಧಂತಿ ಎರಡೂ ನಡೆಯೋದ್ರಿಂದ 7 ದಿನಗಳ ಕಾಲ ತುಂಬ ಶ್ರೇಷ್ಠವಾಗಿಯೇ ಇರ್ತವೆ. ಹಾಗಾಗಿ ನಾವು ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಸಂಕಲ್ಪ ಮಾಡಿಕೊಂಡು ದೇವರಿಗೆ ರಾಯರಿಗೆ ದೀಪಾರಾಧನೆ ಮಾಡ್ಕೋಬೋದು. ಏನಿಲ್ಲ, ಸಿಂಪಲಾಗಿ 2 ತುಪ್ಪ ದೀಪ ಹಚ್ಚಿದರೂ ಸಾಕು ಒಂದು ಸಂಕಲ್ಪ ಮಾಡಿಕೊಂಡು. ಹಾಗೆ ನಮಗೆ ನೈವೇದ್ಯಕ್ಕೆ ಮಾಡಿಕ್ಲೇಬೇಕು ಅಂತೇನಿಲ್ಲ, ನಮ್ಮ ಕೈಲಿ ಯಾವುದಾಗುತ್ತೋ ಹಣ್ಣುಗಳು ಅಥವಾ ಹಣ್ಣುಗಳಿಕ್ಕಾಗಲ್ಲ ಅದು ಬರೀ ಹಾಲು ಆ ಥರ ದಿಕ್ಕೊಂಡು ನಾವು ದೇವರ ಆರಾಧನೆ ಮಾಡ್ಕೋಬೋದು. ಹಾಗೆ ನಾನಿವತ್ತು ಹಯಗ್ರೀವ ಪ್ರಸಾದ ಮಾಡ್ತೀನಿ. ಇದಕ್ಕೆ 1 ಕಪ್ಪಷ್ಟು ಕಡಲೆಬೇಳೆನ ಹಾಕ್ಕೊಂಬಿಟ್ಟು ಒಂದು 6ರಿಂದ 7 ವಿಸಿಲ್ ಹಾಕಿಸ್ಕೋಬೇಕು. ಆಮೇಲೆ ಒಂದು ಕಡೆ ಕುಕ್ಕರು 6ರಿಂದ 7 ವಿಸಿಲ್ ಬಂದಾಯಿತು. ಈಗ ಮತ್ತೊಂದು ಪಾತ್ರೆಗೆ 1 ಕಪ್ಪಷ್ಟು ಬೆಲ್ಲನ ಹಾಕ್ಕೊಂಡು, ಬೆಲ್ಲ ಹಾಕಿದ ಮೇಲೆ ಅದು ಜಸ್ಟ್ ಕುದೀತಾ ಇರಬೇಕಷ್ಟೆ. ಈಗ ನಾವು ಮೊದಲೇ ಬೇಯಿಸಿಟ್ಟಂಥ ಕಡಲೆಬೇಳೆ ಐತಲ್ಲ, ಆ ಕಡಲೆಬೇಳೆ ಎಲ್ಲನೂ ಹಾಕ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಹಸಿ ಕೊಬ್ಬರಿ, ಏಲಕ್ಕಿ ಪುಡಿ, ತುಪ್ಪ. ನೀವು ತುಪ್ಪ ಇವಾಗ ಬೇಕಿದ್ದರೂ ಸೇರಿಸ್ಬೋದು, ಇಲ್ಲಾಂದರೆ ನಾವು ನೈವೇದ್ಯ ಇಡ್ತೀವಲ್ಲ ಆವಾಗ ಬೇಕಾದ್ರೂ ತುಪ್ಪನ ಹಾಕ್ಕೋಬೋದು. ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಜಸ್ಟ್ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಹಯಗ್ರೀವ ಪ್ರಸಾದ ರೆಡಿಯಾಗುತ್ತೆ. ಸೊ ಇದಂತೂ ರಾಯರಿಗೆ ತುಂಬಾ ಇಷ್ಟವಾದ, ತುಂಬ ಶ್ರೇಷ್ಠವಾದ ಪ್ರಸಾದ ಅಂತಲೇ ಹೇಳ್ಬೋದು. ರಾಯರಿಗೆ ಅಷ್ಟು ಇಷ್ಟ. ಸೊ ಈ ಥರ ಪ್ರಸಾದ ಮಾಡಿಕೋರಿಂದ ತುಂಬಾ ಒಳ್ಳೆಯದು. ಸೊ ಈಗ ಪ್ರಸಾದನೂ ಸಹ ರೆಡಿ ಆಯ್ತಲ್ಲ, ನಾನು ಇದನ್ನು ಒಂದು ಬಟ್ಲಲ್ಲಿ ತಗೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಕಡೆಯೂ ಪೂಜೆಗೂ ಎಲ್ಲ ಸಿದ್ಧತೆಯೂ ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ಹೊರಗಡೆ ಎಲ್ಲ ತೊಳೆದು ರಂಗೋಲಿನ ಬಿಡಿಸ್ಕೊಂಡು ಇನ್ನು ದೇವ್ರ ಮನೆಗೆಲ್ಲ ಇವತ್ತಿಂದ ಇನ್ನು 7 ದಿನಗಳ ಕಾಲ ಪೂಜೆ ಮಾಡ್ತೀವಲ್ಲ, ಹಾಗಾಗಿ ದೇವ್ರ ಸಾಮಾನೆಲ್ಲ ತೊಳೆದು ರಾಯರ ಹತ್ರ ಎಲ್ಲನೂ ರೆಡಿ ಮಾಡಿ ಇಕ್ಕಿದ್ದೀನಿ. ಇವಾಗಿನ್ನೂ ಪ್ರಸಾದ ಹಿಕ್ಬಿಟ್ಟು ಪೂಜೆ ಮಾಡೋದಷ್ಟೇ. ಹಾಗೆ ಇನ್ನು ಏನಾದ್ರು ಹಣ್ಣುಗಳಿದ್ದರೆ ಹಿಕ್ಬೋದು, ಇಲ್ಲ ಬರೀ ನೈವೇದ್ಯ ಮಾತ್ರ ಪ್ರಸಾದನ ಹಿಕ್ಕೋಬೋದು. ನಾನು ಹಣ್ಣುಗಳು ಮತ್ತು ನಾನು ಮಾಡಿಟ್ಟಂಥ ಹಯಗ್ರೀವ ಪ್ರಸಾದ ಎರಡೂ ಮಾಡಿಕ್ಕಿನಿ. ಸೊ ನಾವೇನೇ ರಾಯರಿಗೆ ಪ್ರಸಾದ ಸಮರ್ಪಣೆ ಮಾಡಿದಾಗ ಒಂದು ತುಳಸಿ ಎಲೆನ ಇಕ್ಬೇಕಾಗುತ್ತೆ. ಹಾಗೆ ಒಂದು ಲೋಟದಲ್ಲಿ ನೀರು ಮತ್ತು ಅದಕ್ಕೆ ಒಂದು ತುಳಸಿ ಎಲೆನ ಹಾಕ್ಬಿಟ್ಟು ಹಿಕ್ಕೋಬೇಕಾಗುತ್ತೆ. ಈಗ ಇನ್ನು ರಾಯರಿಗೆ ಊದ್ಕಡ್ಡಿ ಹಚ್ಚಬಾರ್ದು, ಹಾಗಾಗಿ ಬರೀ ಆರತಿ ತುಪ್ಪದ ದೀಪ ಹಚ್ಚಬೇಕಾಗುತ್ತೆ. ಇನ್ನು ಆರತಿಗಳು ಎಷ್ಟು ಈ ರಾಯರಿಗೆ ನಾವು ಎಷ್ಟು ಥರ ದೀಪ ಹಚ್ತೀವಿ ಅಂದರೆ ದೀಪಗಳು ತುಂಬ ಇಷ್ಟ. ಹಾಗೆ ದೀಪ ಇನ್ನು ಧೂಪ ಹಾಕ್ಕೋಬೋದು.
ಬರೀ ಆದರೆ ಊದ್ಕಡ್ಡಿ ಮಾತ್ರ ಹಚ್ಚಂಗಿಲ್ಲ. ಸೊ ಹಾಗಾಗಿ ಬರೀ ದೀಪ ಮತ್ತು ಆರತಿ ಮಾಡಿಬಿಟ್ಟು ಪೂಜೆ ಅಂತೂ ಚೆನ್ನಾಗಿ ತುಂಬಾ ಚೆನ್ನಾಗಾಯಿತು. ಸೊ ಹೂವಿನ ಅಲಂಕಾರ ಅಂದರೆ ಯಾರಿಗೆ ತುಂಬಾ ಇಷ್ಟ. ನಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ಹೂವನ್ನ ಇಕ್ಬಿಟ್ಟು ನಾವು ಅಲಂಕಾರನ ಮಾಡ್ಕೋಬೋದು. ಇನ್ನು ತುಳಸಿ ಈ ಥರದ ಹೂಗಳಿಂದ ಅಲಂಕಾರ ಮಾಡ್ಕೋಬೋದು. ತುಳಸಿ ಹಾಕಿದ್ರೆ ತುಂಬಾ ಶ್ರೇಷ್ಠವಾಗಿರುತ್ತೆ. ಬಟ್ ನಾವು ಏನೇ ಒಂದು ಹಣ್ಣು ಇಕ್ಕಿದ್ರು ಆ ಹಣ್ಣು ಮೇಲೆ ಒಂದು ತುಳಸಿ ಎಲೆನ ಸಮರ್ಪಣೆ ಮಾಡಿದ್ರೆ ಅದು ದೇವರಿಗೆ ಸಮರ್ಪಣೆ ಮಾಡಿದ್ದೀವಿ ಅಂತ ಅರ್ಥ. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಮತ್ತು ರಾಯರನ್ನ ಆರಾಧನೆ ಮಾಡೋದ್ರಿಂದ ಮನಸ್ಸಿಗೆ ತುಂಬಾ ನೆಮ್ಮದಿ ಸಿಗುತ್ತೆ. ಹಾಗೆ ಈ 7 ದಿನಗಳ ಕಾಲ ಪೂಜೆ ಮಾಡೋದು ನಮಗೆ ಸಂಕಲ್ಪನೂ ಬೇಗನೆ ನೆರವೇರುತ್ತೆ.